ನಮಸ್ತೆ friends, welcome back to our channel. Friends, ಇವತ್ತಿನ ದಿನ ನಾನು ನಿಮಗೆ ಕಡಲೆ ಬೀಜನ ಪ್ರತಿದಿನ ನೀರಲ್ಲಿ ನೆನೆಸಿಟ್ಟು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳು, ಇದರಿಂದ ನಮ್ಮ ದೇಹಕ್ಕೆ ಆಗುವ ಉಪಯುಕ್ತಗಳು ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ನೀವು ಸ್ಕಿಪ್ ಮಾಡ್ತೀರಾ ನೋಡಿ. ಫ್ರೆಂಡ್ಸ್, ಕಡಲೆ ಬೀಜದಲ್ಲಿ ವಿಟಮಿನ್ ಇ, ಫೈಬರ್ ಹೇರಳವಾಗಿ ದೊರೆಯುತ್ತದೆ ನಮಗೆ. ಕೆಲವರೆಲ್ಲ ಇದ್ರದ್ದು ಹೊಟ್ಟೆಲ್ಲ ತೆಗೆದು ತಿಂತಾರೆ, ಆ ರೀತಿ ತಿನ್ನಬಾರ್ದು. ಹೊಟ್ಟು ಸಮೇತ ನಾವು ಕಡಲೆ ಬೀಜನ ತಿನ್ನಬೇಕಾಗತ್ತೆ. ಇದರಲ್ಲಿ ವಿಟಮಿನ್ ಇ, ಫೈಬರ್ ಹೇರಳವಾಗಿ ದೊರೆಯುತ್ತೆ. ಹಾಗೆಯೇ ನಮ್ಮ ಶರೀರ ಸೌಂದರ್ಯಕ್ಕೂ ಸಹ ತುಂಬ ಅಂದರೆ ತುಂಬ ಉಪಯುಕ್ತಕರ. ಈ ರೀತಿ ನೈಟ್ ನೆನೆಸಿಟ್ಕೊಂಡು ಪ್ರತಿದಿನ ನಾವು ಒಂದು ಸ್ವಲ್ಪ ಕಡಲೆ ಬೀಜನ ತಿನ್ನೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನು ಸಹ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಚರ್ಮ ಸೌಂದರ್ಯವನ್ನು ಕಾಪಾಡುತ್ತೆ. ಹಾಗೆಯೇ ಬಾಡಿ ಡಿಹೈಡ್ರೇಟ್ ಆಗ್ತೀರಾ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಮ್ಮ ಸ್ಕಿನ್ ಸಹ ಯಾವಾಗೂ ಗ್ಲೋಯಿಂದ ಇರುತ್ತೆ. ಇಷ್ಟೊಂದು ಬೆನಿಫಿಟ್ಸ್ ಇದೆ. ಸೊ ಹಾಗಿದ್ರೆ ಇದನ್ನು ನಾವು ಹೇಗೆ ತಗೋಬೇಕು, ಯಾವ ಸಮಯದಲ್ಲಿ ನಾವು ಇದನ್ನು ತಗೋಬೇಕು, ಎಷ್ಟು ತಗೋಬೇಕು ಎಲ್ಲವನ್ನು ನಿಮಗೆ ವಿವರಿಸಿ ಹೇಳ್ತೀನಿ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ಹಾಗೆಯೇ ವೆಯ್ಟ್ ಲಾಸ್ ಮಾಡೋರ್ಗೂ ಸಹ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಯಾಕಂದರೆ ಇದನ್ನು ನೀರಲ್ಲಿ ನೆನೆಸಿಟ್ಕೊಂಡು ತಿನ್ನೋದ್ರಿಂದ ಹೊಟ್ಟೆ ಫುಲ್ ಆಗುತ್ತೆ, ಹಾಗೆಯೇ ಬೇಗ ಹಸಿವು ಸಹ ಆಗೋದಿಲ್ಲ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದನ್ನೇ ತಿಂದು ಇದರೊಟ್ಟಿಗೆ ಸ್ವಲ್ಪ ಫ್ರೂಟ್ಸು ಹಾಗೆಯೇ ವೆಜಿಟೇಬಲ್ಸ್ ತಿಂದರೆ ಬೆಳಗಿನ ಬ್ರೇಕ್ಫಾಸ್ಟ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೊ ಹಾಗಿದ್ರೆ ಇದನ್ನು ಹೇಗೆ ತಗೋಬೇಕು ಅನ್ನೋದು ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಈಗ ಒಂದು ಬೌಲ್ ತೆಗೆದುಕೊಳ್ಳಿ. ಈ ಬೌಲ್ಗೆ ಒಂದು ಮುಷ್ಟಿಯಷ್ಟು ಕಡಲೆ ಬೀಜವನ್ನು ತೆಗೆದುಕೊಂಡು ನೈಟೇ ನೀವು ನೆನೆಸಿಟ್ಕೋಬೇಕಾಗತ್ತೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಬೀಜಗಳಾದ ಕಡಲೆ ಬೀಜ ಆದರೆ ಸಾಕು, ಹೆಚ್ಚಾಗೂ ತಗೊಳ್ಳಿಕ್ಕೆ ಹೋಗಬೇಡಿ. ಇಷ್ಟು ಕಡಲೆ ಬೀಜನ ಬೌಲ್ಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನು ಹಾಕಿ ನೈಟ್ ಪೂರ್ತಿ ಇದನ್ನು ನೆನೆಸಿಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ನೀರನ್ನು ಪಕ್ಕಕ್ಕೆ ತೆಗೆದು ಈ ಕಡಲೆ ಬೀಜನ ಹೊಟ್ಟು ಸಮೇತ ನೀವು ತಿನ್ನಬೇಕಾಗತ್ತೆ. ಹೇಳ್ತಿದ್ದೀನಿ, ವೆಯ್ಟ್ ಲಾಸ್ ಮಾಡೋರಿಗೆ ಇದೇ ಬ್ರೇಕ್ಫಾಸ್ಟ್. ಇದ್ರ ಹೊಟ್ಟಿಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ ತೊಗೊಂಡ್ರೆ ಸಾಕು, ಮಧ್ಯಾಹ್ನ ಒಂದೇ ಸರಿ ಊಟ ಮಾಡ್ಬೋದು, ಹೊಟ್ಟೆ ಫುಲ್ ಆಗುತ್ತೆ ಈ ರೀತಿ ತಿನ್ನೋದ್ರಿಂದ. ಈಗ ನೈಟ್ ಇದನ್ನು ಈ ರೀತಿ ನೆನೆಸಿಟ್ಬಿಡಿ. ಈಗ ಬೆಳಗ್ಗೆ ನೋಡಿ, ಕಡಲೆ ಬೀಜ ಅನ್ನೋದು ಚೆನ್ನಾಗಿ ನೀರಲ್ಲಿ ನೆಂದು ಅದು ಒಂದು ಸ್ವಲ್ಪ ದೊಡ್ಡದಾಗೂ ಸಹ ಆಗಿದೆ. ಬೀಜಗಳು ಕಡಲೆ ಬೀಜ ಒಂದು ಸ್ವಲ್ಪ ದೊಡ್ಡದಾಗಿದೆ ನೋಡಿ, ನೈಟ್ ನೀರಲ್ಲೆಲ್ಲ ನೆಂದು. ಈಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮುನ್ನ ಇದನ್ನು ನೀವು ತಿನ್ನಿ. ಒಂದು ವೇಳೆ ಆಫೀಸ್ಗೆ ಹೋಗೋರು ಇದರೊಟ್ಟಿಗೆ ನೀವು ಬ್ರೇಕ್ಫಾಸ್ಟು ಮಾಡ್ಕೋಬೋದು. ಮನೆಯಲ್ಲೇ ಇದ್ದವರು ವೆಯ್ಟ್ ಲಾಸ್ಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ನೀವು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಉಪಯುಕ್ತಕರ. ವಿಟಮಿನ್ ಇ, ಫೈಬರ್ ಹೇರಳವಾಗಿ ಇದರಲ್ಲಿ ದೊರೆಯುತ್ತೆ. ಹಾಗೆಯೇ ನಮ್ಮ ಸ್ಕಿನ್ಗೂ ಸಹ ತುಂಬಾ ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಪ್ರತಿದಿನ ನೀವು ನೆನೆಸಿಟ್ಕೊಂಡು ನೈಟು ಬೆಳಗ್ಗೆ ತಿನ್ಬೋದು. ಹೊಟ್ಟನ್ನು ತೆಗಿಬೇಡಿ, ಹೊಟ್ಟು ಸಮೇತನೇ ನೀವು ತಿನ್ನಬೇಕು. ಹೊಟ್ಟು ಸಮೇತ ತಿಂದ್ರೇ ನಮಗೆ ಇದರ ಬೆನಿಫಿಟ್ಸ್ ದೊರೆಯೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.